ಜ್ಞಾನವ ನೀಡಿ, ಛಲವನ್ನು ತುಂಬಿ, ಧೈರ್ಯವ ನೀಡಿದವರು. ಮುಗುಳು ನಗುವಿನ ತುಂಟ ಮನಸ್ಸಿನ ಸ್ಪರ್ಧಾರ್ಥಿಗಳ ಮನಸ್ಸನ್ನು ಗೆಲ್ಲುವರು. ಸ್ಪರ್ಧಾರ್ಥಿಗಳಿಗೆ ಬೆಳಕಾದವರು.
ಸುಮ್ಮನ.
ಸ್ಪರ್ಧಾರ್ಥಿಗಳಿಗೆ ಬೆಳಕಾದವರು. ನಮ್ಮೆಲ್ಲರ ಸಹೋದರ ಇವರು. ಸಹನೆಯ ಪ್ರತಿರೂಪ ಇವರು. ನಮ್ಮನ್ನು ಕಲ್ಲಾಗಿ ಇದ್ದ ನಮ್ಮನ್ನು ಶಿಲೆಯಾಗಿ ಕೆತ್ತಿದವರು ಇವರು. ಇವರೇ ನಮ್ಮ ಅಚ್ಯುತ್ ಸರ್, ಅಚ್ಯುತ್ ನಾಯಕ್ ಸರ್ ಇವರು ಅಂತ ಹೇಳಕ್ ಇಷ್ಟಪಡ್ತೀನಿ ಮೊದಲನೇದಾಗಿ. ನಿಜಕ್ಕೂ ಇವರು ತಾಳ್ಮೆಯಿಂದ ನಮ್ಮನ್ನು 5 ದಿನಗಳ ಕಾಲ ತಮ್ಮಲ್ಲಿರುವ ಜ್ಞಾನವನ್ನು, ಕಬ್ಬಿಣದ ಕಡಲೆ ಅಂತಿರುವ ಮೆಂಟಲ್ ಎಬಿಲಿಟಿ ನಮಗೆ ನಿಜವಾಗ್ಲೂ ಹಾಗೆ ಇತ್ತು. ಮೆಂಟಲ್ ಎಬಿಲಿಟಿ ಅಂದ್ರೇನೆ ಕಷ್ಟ ಅಂತಿರ್ತಕ್ಕಂಥ ನಮಗೆ ತುಂಬಾನೇ ಸರಳ ಮಾಡ್ಕೊಟ್ಟಿದ್ದಾರೆ. ಇಷ್ಟು ಈಸಿನ ಎಂಬ ಲೆವೆಲ್ಗೆ ಬಂದಿದೀವಿ ನಾವೀಗ. ಇದಕ್ಕೆ ಕಾರಣನೇ, ಮುಖ್ಯ ಕಾರಣ ಅಜಿತ್ ಸರ್. ತಮ್ಮ ಕೆಲಸಗಳನ್ನೆಲ್ಲ ಬದಿಗೊತ್ತಿ ಬದಿಗೊತ್ತಿ ತಮ್ಮ ಸಮಯವನ್ನು ನಮಗೋಸ್ಕರವಾಗಿ ಮುಡುಪಾಗಿ ಇಟ್ಟಿದ್ದಾರೆ. ಇವರಿಗೆ ನಾವು ಎಂದಿಗೂ ಕೂಡ ಚಿರಋಣಿ ಆಗಿರಬೇಕಂತ ಹೇಳ್ತೇನೆ. ಅದೇ ರೀತಿಯಾಗಿ ನಾವು ಇವರು ನಮ್ಗೆಲ್ಲ ಕಲಿಸ್ಕೊಟ್ಟಿದ್ದಾರಲ್ಲ, ಇವರಿಗೆ ಅವ್ರಿಗೆ ಏನ್ ಖುಷಿ ಕೊಡ್ಬೇಕಂದ್ರೆ ನಾವು ಅವ್ರು ಕಲಿಸ್ಕೊಟ್ಟಿದ್ದಕ್ಕಾಗಿ ನಾವು ಅವರಿಗೆ ಒಂದು ಏನಾದ್ರೂ ಅಚೀವ್ ಮಾಡಿ ತೋರಿಸ್ಬೇಕು. ಅದೇ ಅವರ ಖುಷಿ. ಅವರು ನಮ್ಮಿಂದ ಏನೂ ಕೂಡ ನಿರೀಕ್ಷೆ ಮಾಡೋದಿಲ್ಲ. ಅವ್ರು ಕೊಟ್ಟಿದ್ದು, ಅವರು ನಮಗೆ ವಿದ್ಯೆ ಜ್ಞಾನವನ್ನು ನೀಡಿದಾರಲ್ಲ, ಅದಕ್ಕೆ ನಾವು ಪ್ರತಿಫಲವಾಗಿ ನಾವು ಅವ್ರ ಪ್ರತಿಫಲವಾಗಿ ನಾವು ಅಚೀವ್ ಮಾಡಿದ್ರೆ ಅವ್ರಿಗೆ ಅದೇ ಒಂದು ದೊಡ್ಡ ಇದು ಅಂತ ಹೇಳಕ್ ಇಷ್ಟಪಡ್ತೀನಿ.
ಗೌರವ.
ನಿಜಕ್ಕೂ ಇವು ನಿಜಕ್ಕೂ ನಾವು ಎಷ್ಟು ತರಲೆ ಎಲ್ಲ ಮಾಡಿದ್ವಿ ಕ್ಲಾಸಲ್ಲಿ, ತುಂಬಾನೇ ಗಲಾಟೆ ಮಾಡಿದ್ವಿ, ಅದೇ ರೀತಿ ತುಂಬಾನೇ ಟೈಮ್ ಅನ್ನು ಕೂಡ ವೇಸ್ಟ್ ಮಾಡಿದ್ವಿ. ಆದ್ರೂ ಕೂಡ ಅವ್ರು ಯಾವುದಕ್ಕೂ ಬೇಜಾರಾಗಿಲ್ಲ. ಎಲ್ಲವನ್ನು ಕೂಡ ತಾಳ್ಮೆಯಿಂದಲೇ ತಗೊಂಡು ನಮ್ಗೆ ಎಷ್ಟು ಅರ್ಥ ಆಗ್ಲಿಲ್ಲ ಅಂದ್ರೆ 100 ಸತಿ ಕೇಳಿದ್ರು ಕೂಡ ನಮ್ಗೆ ಅರ್ಥ ಆಗೋ ರೀತಿಯಲ್ಲಿ ಅರ್ಥ ಮಾಡ್ಸ ಮಟ್ಟ ಅವರು ನಮ್ಗೆ ಏನ್ ಮಾಡ್ಲಿಲ್ಲ, ಬಿಡ್ಲಿಲ್ಲ. ಅರ್ಥ ಮಾಡಿಸಿದ್ಮೇಲೆ ಆಮೇಲೆ ನಮ್ಮನ್ನು ಬಿಟ್ಟಿದ್ದಾರೆ. ನಿಜಕ್ಕೂ ನಾನು ಹೇಳಕ್ ಇಷ್ಟಪಡ್ತೀನಿ. ಹಾಗೂ ನಮ್ಮ ಸ್ಪರ್ಧಾರ್ಥಿಗಳಾಗಿ ಕ್ಲಾಸ್ ತಗೊಂಡಿದ್ರಲ್ಲ ಸರ್, ಅವ್ರ ಪರವಾಗಿ ಕೂಡ ಹೇಳಕ್ ಇಷ್ಟಪಡ್ತೀನಿ. ನಾವು ನಿಮಗೆ ಯಾವತ್ತೂ ಚಿರಋಣಿ ಆಗಿರ್ತೀವಿ. ಅದೇ ರೀತಿ ನೀವು ಕ್ಲಾಸ್ಗಳ ನೀವು ಹೇಳಿಕೊಟ್ಟ ಮಾರ್ಗದಂತೆ ನಡೆಯುತ್ತೇವೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಯಾರನ್ನ?
ಈಗ ಶಿವಾನಂದ್ ಅವರಿಂದ ಅನಿಸಿಕೆ.
ಫೋನ್ ಚಾಲೂ ಮತ್ತು.
ಎಲ್ಲರಿಗೂ ಸಾಯಂಕಾಲದ ಶುಭಾಶಯಗಳನ್ನು ತಿಳಿಸ್ತಾ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಅತಿಥಿ ಮಹೋದಯರಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ತಾ ಮತ್ತು ವೇದಿಕೆಯ ಮುಂಭಾಗದಲ್ಲಿ ಕುಳಿತಿರುವಂತಹ ನನ್ನೆಲ್ಲ ಸಹೋದರ ಸಹೋದರಿಯರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ತತ್ಸತ್ ಪರಬ್ರಹ್ಮ ಗುರುವೇ ನಮಃ ಎನ್ನುವಂತೆ ನಮ್ಮ ಬಾಳಿನಲ್ಲಿ ಗುರುವಿನ ಪಾತ್ರ ಬಹಳ ಮಹತ್ವವಾಗಿದೆ. ಈಗ ನಮ್ಮ ಸಂತರು ಮತ್ತು ಶರಣರು ಹೇಳುವ ಪ್ರಕಾರ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಎನ್ನುವಂತೆ, ಗುರುವು ಹೇಗೆ ಅಂದ್ರೆ, ಗು ಅಂತಂದ್ರೆ ಅಂಧಕಾರ, ರು ಅಂತಂದ್ರೆ ಅಜ್ಞಾನ. ಅಂಧಕಾರ ಮತ್ತು ಅಜ್ಞಾನವನ್ನು ಹೋಗಲಾಡಿಸುವ ಆತನೇ ಗುರು. ಹೇಗೆ ಒಂದು ಜ್ಯೋತಿ ಕತ್ತಲೆಯನ್ನು ಹೋಗಲಾಡಿಸುತ್ತದೆಯೋ ಹಾಗೆ ಒಬ್ಬ ಗುರು ವಿದ್ಯಾರ್ಥಿಯ ಜೀವನದಲ್ಲಿ ಪ್ರಜ್ವಲವಾದ ಒಂದು ಬೆಳಕನ್ನ ಬೆಳಗಿಸಬಹುದು ಅಂತ ಹೇಳ್ತಾ, ಮತ್ತೆ ಗುರುವು ಹೇಗೆ ನಮ್ಮ ಮಹತ್ವವನ್ನು ಬೀರ್ತಾನೆ ಅಂತ ನೋಡೋದಾದ್ರೆ, ಗುರುವು ಈಗ ಒಬ್ಬ ಚಾಣಕ್ಯನಿಂದ ಒಂದು ದೊಡ್ಡ ಸಾಮ್ರಾಜ್ಯ ನಾವೆಲ್ಲ ನೋಡಿದ್ದೇವೆ. ಮೌರ್ಯ ಸಾಮ್ರಾಜ್ಯ ಹೇಗೆ ನಿರ್ಮಾಣವಾಯಿತು, ಹಾಗೆ ಮತ್ತು ತುಂಗಭದ್ರಾ ನದಿಯ ದಡದಲ್ಲಿ ಹೇಗೆ ಹಕ್ಕಬುಕ್ಕರಿಂದ ಒಂದು ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾಯಿತು, ಹಾಗೆ ಗುರುವಿನ ಪಾತ್ರ ಬಹಳ ಮಹತ್ವವಾಗಿದೆ. ಇಲ್ಲೆಲ್ಲ ನಮಗೆ ಒಂದು 3-4 ದಿನಗಳ ಕಾಲ ಕರೆಸಿ ಕೋಚಿಂಗ್ ಅನ್ನು ಮಾಡಿದಂತಹ ನಮ್ಮ ಅಚ್ಯುತ್ ಸರ್ ಅವರು ಆಗಿರ್ಬೋದು ಮತ್ತು ಸ್ನೇಹದೀಪ ಮತ್ತು ಜ್ಞಾನಲಹರಿ ನೇತೃತ್ವದಲ್ಲಿ ಇದು ಕಾರ್ಯಕ್ರಮವನ್ನು ಅಳವಡಿಸಿಕೊಂಡಿದ್ದಾರೆ. ಹಾಗಾಗಿ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಈ ಚಟುವಟಿಕೆಗೆ ಸಹಭಾಗಿಯಾದಂತಹ ನಮ್ಮ ಸಂಜಯ್ ಅವರಾಗಿರ್ಬೋದು ಮತ್ತು ಎಲ್ಲರೂ, ಅನಿಲ್ ಇವರು ಸರ್ ಆಗಿರ್ಬೋದು, ಮತ್ತೆ ಇವರು ಅಡಿಗೆಯವರಾಗಿರ್ಬೋದು ಸಹ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಮ್ಮನ್ನೆಲ್ಲ. ಹಾಗಾಗಿ ಅವರಿಗೂ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇನ್ನೊಂದು ವಿಷಯ ಸ್ನೇಹಿತರೆ, ಅಚ್ಯುತ್ ಸರ್ ಅವರು ಸಹ ತಮ್ಮ ಬಿಜಿ ಶೆಡ್ಯೂಲ್ನಲ್ಲಿಯೂ ಸಹ ಒಂದು ಏನೋ ನಿಸ್ವಾರ್ಥ ಸೇವಾ ಮನೋಭಾವವನ್ನು ಇಟ್ಟುಕೊಂಡು ಬಂದು ಎಲ್ಲರಿಗೂ ನಮಗೆ ದಾರಿದೀಪ ಆಗ್ತಾ ಇದ್ದಾರೆ. ಹಾಗಾಗಿ ಎಲ್ಲ ತಮ್ಮ ಸಮಯವನ್ನ ನಮ್ಮ ಶ್ರೇಯೋಭಿವೃದ್ಧಿಗೆ ವ್ಯಯ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ನಾವು ಸದುಪಯೋಗಪಡಿಸಿಕೊಂಡು ಹೋಗ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. Thank you.
ತಮ್ಮ ಅನುಭವವನ್ನು ಹಂಚಿಕೊಂಡಿರುವಂತಹ ಸಹೋದರ ಶಿವಾನಂದ್ ಇವರಿಗೆ ತುಂಬು ಹೃದಯದ ಧನ್ಯವಾದಗಳು. ಈಗ ಕಾರ್ಯಕ್ರಮದಲ್ಲಿ ನಮಗೆ.